ಹಾಯ್, ಹಲೋ, ನಮಸ್ಕಾರ, welcome back to my channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಕೂಡ ಆರಾಮದೀನಿ ನೋಡ್ರಿ. I hope ನೀವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಬರ್ರಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ. ಇವಾಗ ನೋಡ್ರಿ ಟೈಮ್ ಹನ್ನೊಂದು ಗಂಟೆ ಆಗೈತಿ, ಸಾರಿ ಹನ್ನೊಂದುವರೆ ಆಗ್ಯದ ನೋಡ್ರಿ. ಈಗ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತಿನ ಒಂದು ರೊಟೀನ್ ಯಾವ ರೀತಿ ಹೋಗ್ತದೆ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿರಿ. ದಕ್ಷ ಸ್ಕೂಲಿಗೆ ಹೋದ್ಲು, ಯಜಮಾನ್ರು ಕೂಡ ಡ್ಯೂಟಿಗೆ ಹೋಗ್ಯಾರ. ಇವಾಗ ನಾನು ಒಬ್ಬಳೇ ಇದೀನಿ ನೋಡ್ರಿ ಮನ್ಯಾಗ. ಇವಾಗ ನಾನು ಸ್ನಾನನ ಮುಗಿಸ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಆಯಿತು. ಯಾಕಂದ್ರೆ ಒಂದು ಸ್ವಲ್ಪ ಲೇಟ್ ಆಯಿತು. ಹೊರಗೆ ಎಲ್ಲ ಒಂದು ಸ್ವಲ್ಪ ಕ್ಲೀನಿಂಗ್ ಅದು ಮಾಡ್ಕೊಂಡೆ ನೋಡ್ರಿ, ಹಾಗಾಗಿ ಲೇಟ್ ಆಯಿತು. ದಕ್ಷನ ಕಳಿಸ್ ಬಂದಮೇಲೆ ಸ್ನಾನ ಮಾಡ್ಕೊಂಡ್ರಾಯ್ತು ಅಂತೇಳಿ ಮತ್ತು ಒಂದು ವಿಡಿಯೋ ಅಪ್ಲೋಡ್ ಮಾಡೋದಿತ್ತು. ಕ್ಲೈಮೇಟು ಫುಲ್ ಮೋಡ ಮೋಡ ಆಗ್ಯದ ನೋಡ್ರಿ, ನೆಟ್ವರ್ಕು ಸರಿ ಇರಲಿಲ್ಲ. ಹಾಗಾಗಿ ಮತ್ತು ಅಲ್ಲಿ ಕಟ್ಟಿ ಕೂತು ವೈಫೈ ಕನೆಕ್ಟ್ ಮಾಡಿಕೊಂಡು ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡಬೇಕಲ್ಲ, ಹಾಗಾಗಿ ಅಲ್ಲಿ ಇಷ್ಟೋದಾಗ ಕುಂತು ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ಕೊಂಡು ಬರೋದ್ರಾಗನ ಟೈಮ್ ಲೇಟ್ ಆಯ್ತು ನೋಡ್ರಿ. ಈ ರೀತಿ ಇರ್ತದೆ ನೋಡ್ರಿ ಒಬ್ಬ ಲಾಗರ್ದು ಕಷ್ಟ ಅಂತಂದ್ರೆ. ವಿಡಿಯೋ ಮಾಡ್ತೀವಿ, ಅಪ್ಲೋಡ್ ಮಾಡ್ತೀವಿ ಅಂದ್ರೆ ಅದರಿಂದ ಭಾಳನೇ ಎಫರ್ಟ್ ಇರ್ತಾವೆ, ಅದು ನಿಮ್ಗೆ ಗೊತ್ತಾಗಂಗಿಲ್ಲ. ನೀವೆಲ್ಲ ಅನ್ಕೋತೀರಿ ಇದೇನು ವಿಡಿಯೋ ಮಹಾ ವಿಡಿಯೋ ಮಾಡ್ತಾರೆ, ಅಪ್ಲೋಡ್ ಮಾಡ್ತಾರೆ ಅಂದ್ರೆ, ಅಪ್ಲೋಡ್ ಮಾಡೋದಕ್ಕೆ ಯಾವ ರೀತಿ ನಾವು ಪ್ರೊಸೆಸಿಂಗ್ ಇರ್ತದೆ ಅದೆಲ್ಲನೂ ನಾವು ಫಾಲೋ ಮಾಡಬೇಕಾಗ್ತದೆ. ಮತ್ತು ನೆಟ್ವರ್ಕ್ ಒಂದು ಭಾಳ ಇಂಪಾರ್ಟೆಂಟು. ಈ ರೀತಿ ಕ್ಲೈಮೇಟ್ ಒಳಗೆ ನೆಟ್ವರ್ಕ್ ಬರೋದನ್ನು ಸ್ವಲ್ಪ ಕಷ್ಟ ನೋಡಿರಿ. ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋದು ಭಾಳ ಒಂಥರ ಕಷ್ಟನ ಥರ ಆಗ್ಬಿಟ್ಟದ. ಅದ್ರಾಗ ಈಗ ಎರಡು ಜಿ ಬಿ ಮೂರು ಜಿ ಬಿ ವಿಡಿಯೋ ಇರ್ತದೆ, ದಿನ ಇರೋದೇ ಎರಡು ಜಿ ಬಿ ಇರ್ತದೆ ನೋಡಿರಿ ವ್ಯಾಲಿಡಿಟಿ. ಮತ್ತು ಅದು ಖಾಲಿ ಮಾಡ್ಕೊಂಡ್ವಿ ಅಂದ್ರೆ ಮತ್ತು ನೆಟ್ವರ್ಕ್ ಇದು ಸಾರಿ ನೆಟ್ ಪ್ಯಾಕ್ ಹಾಕ್ಕೋಬೇಕು, ಈ ರೀತಿ ಎಲ್ಲ ಇರ್ತೈತಿ. ಇವಾಗೆಲ್ಲ ನೀವು ಜಿಯೋ ರೇಟೆಲ್ಲ ನೋಡಿರಿ ಯಾವ ರೀತಿ ಐತೆ ಅಂತೇಳಿ, ಫುಲ್ ಹೈ ರೇಟ್ ಆಗ್ಯದ. ರೀಚಾರ್ಜ್ ಮಾಡ್ಕೋಬೇಕಾದ್ರೂ ಕೂಡ ಭಾಳನ ತೊಂದರೆ. ಯಾಕಂದ್ರೆ ನಮ್ಮಂಥ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಒಳಗೆ ಇರೋರಿಗೆ ಈ ಒಂದು ರೇಟ್ ಏನು ಜಾಸ್ತಿ ಮಾಡ್ಯಾರ ನೋಡಿರಿ ರೀಚಾರ್ಜ್ ರೇಟು, ಅದು ಬಹಳನೇ ತೊಂದರೆ ಆಗತ್ತದ. ಹಂಗೆ ಅಂಥದ್ರೊಳಗೆ ನಾವು ವೀಡಿಯೋನ ಅಪ್ಲೋಡ್ ಮಾಡ್ಬೇಕಂದ್ರೆ ಡೈಲಿ ಎರಡು ಜಿ ಬಿ ಮೂರು ಜಿ ಬಿ ವೀಡಿಯೋ ಪ್ರಕಾರ ಇದನ್ನು ಜಾಸ್ತಿ ಇರ್ತದೆ ನೋಡಿರಿ. ಇಷ್ಟೆಲ್ಲ ಇದ್ರೂ ಕೂಡ ನಾವು ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀವಿ. ನೀವು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಪೂರ್ತಿ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿದ್ರೆ ನಮಗೂ ಕೂಡ ಒಂದು ಎಫರ್ಟಿಗೆ ಒಂದು ಪ್ರತಿಫಲ ಸಿಕ್ಕಂಗೆ ಆಗ್ತದೆ ನೋಡಿರಿ. ಪ್ಲೀಸ್ ಎಲ್ಲರೂ ಕೂಡ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಭಾಳಷ್ಟು ಜನ ವೀಡಿಯೋನ ನೋಡಕತ್ತೀರಿ ಇವಾಗ, ಮೊದಲಿನಕ್ಕಿಂತ ಒಂದು ಸ್ವಲ್ಪ ಪರವಾಗಿಲ್ಲ, ವಿಡಿಯೋನ ನೋಡ್ತೀರಿ, ಒಳ್ಳೊಳ್ಳೆ ಕಮೆಂಟ್ ಕೂಡ ಬರಕತ್ತಾವು. ಆದ್ರೆ ಲೈಕ್ ಕೊಡೋದನ್ನು ಮರಿತೀರಿ ನೋಡಿರಿ. ಪ್ಲೀಸ್ ಎಲ್ಲರೂ ಕೂಡ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಪದೇ ಪದೇ ಹೇಳ್ತೀವಿ ಅಂತೇಳಿ ಬೇಜಾರು ಮಾಡ್ಕೋಬೇಡ್ರಿ, ಯಾಕಂದ್ರೆ ಭಾಳಷ್ಟು ಜನ ಮರ್ಯಾಕತ್ತೀರಿ, ಕಮೆಂಟ್ ಮಾಡಿರ್ತೀರಿ, ಬಟ್ ನೀವು ಲೈಕ್ ಕೊಟ್ಟಿರಲ್ಲ. ಹಾಗಾಗಿ ಪದೇ ಪದೇ ಕೇಳೋದು. ಪ್ಲೀಸ್ ಎಲ್ಲರೂ ಲೈಕ್ ಕೊಟ್ಟು ವಿಡಿಯೋನ ನೋಡ್ರಿ ಅಂತ ಕೇಳ್ಕೊತೀನಿ. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ನೋಡ್ರಿ ಬೆಳಗ್ಗೆ ನಾಷ್ಟಕ್ಕೆ ನಾನಿಲ್ಲಿ ಸಬ್ಬಸಿಗೆ ಹಾಕಿ ಪರೋಟಾನ ಮಾಡ್ಕೊಂಡಿದ್ದೆ. ಸಬ್ಸಿ ಪಲ್ಯ ಪರೋಟ ಅಂತಲೇ ಹೇಳ್ಬೋದು ನೋಡಿರಿ. ಹಿಟ್ಟು ಎಲ್ಲ ಕಲಸಿಟ್ಟು ಅವರಿಗೆಲ್ಲ ಮಾಡಿಕೊಟ್ಟಿನಿ. ಇನ್ನು ಇಷ್ಟಿಷ್ಟು ಉಳ್ದದ ನೋಡಿರಿ. ಇವಾಗ ನಾನು ಚಪಾತಿನ ಮಾಡ್ಕೋತೀನಿ. ಒಂದು ಪರೋಟಾನ ಮಾಡಿಕೊಂಡು ತಿನ್ನಬೇಕು. ಇದ್ರ ಜೊತೆ ಕಾಂಬಿನೇಷನ್ ಆಗಿ ಮೊಸರು ಚಟ್ನಿ ಇತ್ತು ನೋಡಿರಿ. ಅದನ್ನು ತಿಂದ್ಬಿಟ್ಟು ಯಜಮಾನ್ರು ಕೂಡ ಡ್ಯೂಟಿಗೆ ಹೋದರು. ದಕ್ಷಗೂ ಕೂಡ ಈ ರೀತಿ ಪರೋಟಾನ ಮಾಡಿ ಮೊಸರು ಹಾಕಿ ಡಬ್ಬಿಗೆ ಕೊಟ್ಟು ಕಳ್ಸೀನಿ. ಇವಾಗ ನಾನು ಬಿಸಿ ಬಿಸಿಯಾಗಿ ಪರೋಟಾನ ಮಾಡಿಕೊಂಡು ಇವತ್ತಿನ ನಾಷ್ಟನ ಮಾಡೋಣ ಅಂತ ಬರ್ರಿ. ಇವಾಗ ಎರಡು ಪರೋಟ ಮಾಡ್ಕೊಂಬಿಟ್ಟು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ನೋಡಿರಿ, ಬಿಸಿ ಬಿಸಿಯಾಗಿ ಪರೋಟನ ಮಾಡಾಕತ್ತೀನಿ ನೋಡಿರಿ. ಎಷ್ಟು ಮಸ್ತಾಗಿ ಕಲರ್ ಕಾಣ್ಸಕತ್ತಾವ ಅಂತೇಳಿ. ಮಸ್ತ್ನಾಗೆ ಬೇಯಿಸ್ಕೊಂಬಿಟ್ಟಿವಿ ಅಂತಂದ್ರೆ ಟೇಸ್ಟಿ ಟೇಸ್ಟಿಯಾಗಿರುವಂಥ ಮತ್ತು ಸಾಫ್ಟಾಗಿರುವಂಥ ಪರೋಟ ರೆಡಿ ನೋಡಿರಿ. ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಕಲರ್ ನೋಡಿರಿ ಎಷ್ಟು ಮಸ್ತ್ ಕಾಣಕತ್ತಾವ ಅಂತೇಳಿ, ಫುಲ್ ಕಲರ್ಫುಲ್ಲಾಗಿ ಕಾಣಿಸ್ತಾವ. ಇವಾಗ ಸರ್ವ್ ಮಾಡ್ಕೋತೀನಿ ಬರ್ರಿ. ನೋಡಿರಿ, ಬಿಸಿ ಬಿಸಿಯಾಗಿ ಮತ್ತು ಸ ಏನಪ್ಪ ಸಬ್ಬಸಿಗೆ ಸೊಪ್ಪಿನ ಪರೋಟನ ಮಾಡಿಕೊಂಡು ಬಂದೆ. ಅದ್ರ ಜೊತೆ ಮೊಸರು ಕಾಂಬಿನೇಷನ್ ಆಗಿ ತೊಗೊಂಡು ನೋಡಿರಿ. ಕ್ಲೈಮೇಟ್ ತಣ್ಣಗದ, ಮೊಸರೇನು ಅಷ್ಟು ಇಷ್ಟ ಆಗಂಗಿಲ್ಲ, ಬಟ್ ಇದ್ರ ಜೊತೆ ಮೊಸರು ಚಟ್ನಿ ಕಾಂಬಿನೇಷನ್ ಆಗ್ತದೆ ನೋಡಿರಿ. ನಾನು ಇದ್ರೊಳಗೆ ಏನೂ ಇಲ್ಲ ಅಂದ್ರೆ ಹಂಗನೆ ತಿನ್ಬೋದು, ಯಾವುದು ಪಲ್ಯನೂ ಬೇಡ ಮೊಸರು ಬೇಡ, ಅಷ್ಟು ಟೇಸ್ಟಾಗಿರ್ತದೆ ನೋಡಿರಿ. ಯಾಕಂದ್ರೆ ಸಬ್ಬಸ್ಗೆ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಅಜ್ವಾನು, ಉಪ್ಪು ಎಲ್ಲನೂ ಹಾಕಿರ್ತೀವಿ ನೋಡಿರಿ. ಇದಕ್ಕೆ ಪಲ್ಯ ಅದು ಏನೂ ಬೇಡ, ಅಷ್ಟು ಮಸ್ತಾಗಿರ್ತದೆ. ನೀವು ಬೇಕಾದ್ರೆ ಬೇಕು ಅನ್ಸಿದ್ರೆ ನಾವು ಇದಕ್ಕೆ ಕಾಯಿ ಚಟ್ನಿ ಇಲ್ಲ ಅಂತಂದ್ರೆ ಯಾವುದಾದ್ರೂ ಪಲ್ಯನ ಮಾಡ್ಕೋಬೋದು. ಬರೀ ಬೈಲೆ ಹಂಗೆ ತಿನ್ಬೋದು ನೋಡಿರಿ. ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಇದನ್ನು ಬೆಸ್ಟಾಗಿ ಮಾಡ್ಕೋಬೋದು ನೋಡಿರಿ. ಮಸ್ತ್ ಎಷ್ಟು ಕಲರ್ಫುಲ್ಲಾಗಿ ಕಾಣ್ಸಕತ್ತಾವ ಅಂತೇಳಿ ನೀವೇನೇ ನೋಡ್ಬೋದು. ಅಷ್ಟೇ ಸಾಫ್ಟಾಗಿ ಕೂಡ ಇರ್ತಾವೆ ನೋಡಿರಿ. ಮತ್ತು ಫುಲ್ ಸಾಫ್ಟಾಗಿ ಬಂದವು. ನಾನು ರೆಸಿಪಿಯನ್ನು ಶೇರ್ ಮಾಡ್ಕೊಂಡಿಲ್ಲ, ನಾನು ಆಲ್ರೆಡಿ ಹಳೆ ವಿಡಿಯೋದಾಗ ರೆಸಿಪಿನ ಶೇರ್ ಮಾಡ್ಕೊಂಡಿನಿ. ಸೊ ಹಂಗಾಗಿ ಬೆಳಗ್ಗೆನೂ ಅರ್ಜೆಂಟ್ ಇತ್ತು, ಹಾಗಾಗಿ ಮಾಡ್ಕೊಂಬಿಟ್ಟೆ ನೋಡಿರಿ. ಫುಲ್ ಸಾಫ್ಟಾಗಿರುವಂಥ ರೆಸಿಪಿ, ಏನಪ್ಪ ಸಾಫ್ಟಾಗಿರುವಂಥ ಪರೋಟ ರೆಡಿ ಆಗ್ಯಾವು. ಇವಾಗ ಬಿಸಿ ಬಿಸಿಯಾಗಿ ತಿನ್ನೋದಷ್ಟೇ ನೋಡಿರಿ. ಬರ್ರಿ ನಾಷ್ಟನ ಮಾಡೋಣಂತ. ನಿಮ್ಮ ಮನೆಯೊಳಗೆ ಏನು ನಾಷ್ಟ ಮಾಡಿರಿ ಕಮೆಂಟ್ ಮಾಡಿ ಹೇಳ್ರಿ. ರೆಸಿಪಿ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ಶೇರ್ ಮಾಡ್ಕೋತೀನಿ. ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ, ಬಟ್ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ ನೋಡಿರಿ. ನೋಡಿರಿ ಫುಲ್ ಮಸ್ತಾಗಿರುವಂಥ ಪರೋಟ ರೆಡಿ ಆಗ್ಯಾವ. ಇವಾಗ ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿಬಿಟ್ಟು ಆಮೇಲೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ರೀ. ಫ್ರೆಂಡ್ಸ್, ಕ್ಲೈಮೇಟ್ ನೋಡಿರಿ, ಬರೀ ಹಿಂಗೆ ಐತಿ, ಬಿಸಿಲು ಅನ್ನೋದೇ ಕಾಣವಲ್ತು. ಬರೀ ಜಿಟಿ ಜಿಟಿ ಮಳೆ, ಫುಲ್ ಮೋಡ ಕವಿದ ವಾತಾವರಣ ನೋಡಿರಿ, ಇದೇ ರೀತಿ ಐತಿ. ಆಲ್ಮೋಸ್ಟ್ ಒಂದು ವಾರ ಆಗಕತ್ ಬಂತು ನೋಡಿರಿ, ಇದೇ ಥರನೇ ಐತಿ. ನಿನ್ನೆ ನೋಡಿರಿ ವೀಡಿಯೋನ ಮಾಡಿರಲಿಲ್ಲ, ನಿನ್ನೆ ಲಾಗ್ನ ಮಾಡಿರಲಿಲ್ಲ. ಸೊ ಇವತ್ತು ತೋರ್ಸಾಕತ್ತೀನಿ. ನಿನ್ನೆ ಈ ರೀತಿ ಕಾಂಪೌಂಡ್ನ ಕಟ್ಕೊಂಡಾರ ನೋಡಿರಿ. ಮತ್ತು ಇಲ್ಲಿ ಏನೈತಲ್ಲ, ಇದು ಫುಲ್ ಗ್ರಿಲ್ ಇತ್ತಲ್ಲ, ಇದನ್ನು ಕಟ್ ಮಾಡ್ಸೀವಿ. ಇಲ್ಲಿ ಹೋಗಾಕ ಬರಾಕ ದಾರಿ ಆಗ್ತದೆ ಅಂತೇಳಿ ಈ ಥರ ಕಟ್ ಮಾಡ್ಸೀವಿ ನೋಡಿರಿ.
ನೋಡ್ರಿ, ಕಂಪೌಂಡು ಈ ಥರ ಆಗೈತಿ. ಇಲ್ಲಿ ಗೇಟ್ ಕುಂದಿರ್ತದ, ಇಲ್ಲಿ ಸ್ಟೆಪ್ ಅದಾವ ನೋಡ್ರಿ. ಈ ಕಡೆ ಏನೈತಲ್ಲ ಒಗ್ಗರಣೆ ಬಾಂಡೆ ಮಾಡೋಕೆ ಇಷ್ಟು ಜಾಗ ಸಿಗ್ತದ ನೋಡ್ರಿ. ಇಲ್ಲೇನೈತಿ ನಳ ಇಲ್ಲೇ ಹಾಕ್ಸಿವಿ ನೋಡ್ರಿ. ಇಷ್ಟು ಕಂಪೌಂಡ ಕಟ್ಕೊಂಡು ಹೋಗ್ಯಾರಿ. ಇಲ್ಲೊಂದು ಗೇಟ್ ಕೂಡ್ಸೋದು ಅಷ್ಟೇ ನೋಡ್ರಿ. ಬರೀ ಜಿಟಿ ಜಿಟಿ ಮಳಿ. ಮತ್ತು ಇಲ್ಲಿ ಸಿಮೆಂಟ್ ಚೀಲ ಇಟ್ಟಾರ ನೋಡ್ರಿ. ಇಲ್ಲೆಲ್ಲ ಸಿಮೆಂಟ್ ಸಿಮೆಂಟ್ ಸಿಮೆಂಟ. ಇದಿಷ್ಟು ಕಟ್ ಮಾಡ್ಕೊಂಡಾರ. ಇದಕ್ಕೊಂದು ಗೇಟ್ ಕುಂದ್ರಸ್ಕೋಬೇಕ್ರಿ. ಗೇಟ್ ಕೂಡ್ಸ್ಕೊಂಡ್ಬಿಟ್ರ ಅಂತಂದ್ರೆ ಈ ಕಡೆ ಹೋಗಾಕ ಬರಾಕ ದಾರಿ ಆಗ್ತೈತಿ.
ಇವಾಗ ನೋಡ್ರಿ ಎಲ್ಲ ಕೆಲಸ ಮುಗೀತು. ಮುಗಿಸ್ಕೊಂಡ್ಬಿಟ್ಟು ಜೋಳ ಅದೆಲ್ಲ ಮೊನ್ನೆ ಹಸನ್ ಮಾಡಿಟ್ಟಿದ್ದೆ ನೋಡ್ರಿ. ಎರಡು ಮೂರು ದಿನ ಆಗಿತ್ತು ಹಸನ್ ಮಾಡಿಟ್ಟು. ಗಿರಣಿ ಬಂದು ಹಿಟ್ಟು ಹಾಕ್ಸ್ಕೊಂಡು ಹೋಗೋದೇ ಆಗಲಾಗಿತ್ತು. ಇವತ್ತು ಬಂದು ನೋಡ್ರಿ ಮಧ್ಯಾಹ್ನದಾಗ ಒಂದು ಐದು ನಿಮಿಷ ನಿಂದಿರಿ ಹಾಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ವೇಟ್ ಮಾಡತ್ತಿದ್ದೆ. ಇಲ್ಲಿ ನೋಡ ನೋಡ್ರಿ ಎಷ್ಟಾಗ್ಯಾವ ಅಂತೇಳಿ. ಹಿಟ್ಟು ಬಿದ್ದಿರ್ತದಲ್ಲ, ಅದ್ರ ಮ್ಯಾಲೆ ಒಂದು ಸ್ವಲ್ಪ ನೀರು ಬಿದ್ದು ಅಂತಂದ್ರೆ ನೊಣಗಳಂತೂ ಸಿಕ್ಕಾಪಟ್ಟೆ ಆಗಿಬಿಡ್ತಾವೆ ನೋಡ್ರಿ. ಕುಂತೀನಿ ಒಂದು ಸ್ವಲ್ಪ ಕುಂತ್ರು ಗುಡ್ಸಲಾಗಿದ್ದು ಆ ನಮ್ನಿ ನೊಣಗಳಾಗ್ಬಿಟ್ಟಿದ್ದು ನೋಡ್ರಿ. ಒಂದು ಐದು ನಿಮಿಷ ಕುಂತು ಹಿಟ್ಟು ಹಾಕ್ಸ್ಕೊಂಡು ಹೋದ್ರಾಯ್ತು ಅಂತೇಳಿ ಕುಂತಿದ್ದೆ. ಒಬ್ರು ಒಬ್ರದ್ದು ಹಾಕಿದ್ರು ನೋಡ್ರಿ, ಅವ್ರದ್ದು ಆಗಿದ ತಕ್ಷಣ ನಂದೇ ಹಾಕ್ತೀನಿ ಅಂತಂದರು. ಹಾಗಾಗಿ ವೇಟ್ ಮಾಡಿಕೊಂಡು ಜೋಳನ ಬೀಸ್ಕೊಂಡು ಬಂದೆ ನೋಡ್ರಿ. ಇವಾಗ ನೆಕ್ಸ್ಟ್ ಜೋಳ ಬೀಸ್ಕೊಂಡು ಬಂದ್ಮೇಲೆ ದಕ್ಷನ ಸ್ಕೂಲಿಗೆ ಕರ್ಯಾಕಂತೇಳಿ ಹೊಂಟಿ ನೋಡ್ರಿ. ಜಿಟಿ ಜಿಟಿ ಮಳೆ ಅಂತೂ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಇವಾಗ ಕರ್ಕೊಂಡು ಬರೋಣಂತ ಬನ್ನಿರಿ.
ಹ್ಞೂ, ಏನು ನಡಿ ಕೆಳಗೆ ನಡಿ. ಚಲೋ ನಡಿ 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 ನಡಿ.
ದಕ್ಷನ್ ಕರ್ಕೊಂಡು ಬಂದು ನೋಡ್ರಿ. ಈ ರೀತಿ ಕಂಪೌಂಡ್ ಕಟ್ಟ್ಯಾರಲ್ಲ, ಇಲ್ಲೊಂದು ಸ್ವಲ್ಪ ಹಿಂಗೆ ತೆಗ್ಗಾಗ್ಯದ ನೋಡ್ರಿ. ನಳ ಬಂದವು. ಇಲ್ಲಿ ನಳದ ಕನೆಕ್ಷನ್ ಇಷ್ಟು ದಿನ ಮ್ಯಾಲಿತ್ತು, ಈಗ ಕೆಳಗಾಗ್ಯದಲ್ಲ. ಅಲ್ಲಿಂದ ಈಗ ಸಿಂಟೆಕ್ಸಿಗೆ ಏರ್ಸಕ್ಕಂತೇಳಿ ಇಲ್ಲಿ ಕನೆಕ್ಷನ್ನ ಜಾಯಿಂಟ್ ಮಾಡಿ ನೋಡ್ರಿ. ಇಷ್ಟು ಎಲ್ಲ ಬಾಂಡ್ಯದೆಲ್ಲ ತೊಳೆದಿಟ್ಟು ಈಗ ದಕ್ಷನ್ ಕರ್ಕೊಂಡು ಬಂದೆ.
ಬಂದ್ರೆ ಸ್ಕೂಲಿಂದ ಹಾಯ್ ಹೋಗಿ ಬಂದ್ರಿ? ಹತ್ತಿಲ್ರಿ, ಗುಡ್ ಗರ್ಲ್ ಅದಿರಿ ನೀವು. ಸರಿ. ಚಲೋ.
ಚಲೋ.
ಫ್ರೆಂಡ್ಸ್, ಇವಾಗ ನೋಡ್ರಿ ದಕ್ಷನ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದ ತಕ್ಷಣ ಆಕೆ ಹೋಮ್ವರ್ಕ್ ಸ್ಟಾರ್ಟ್ ಮಾಡಿದ್ಲು. ಅಲ್ಲಿ ಎರಡು ಸೀರೆ ಕವರ ಸೀರೆ ಎತ್ತಿಟ್ಟಿನ್ರಿ, ಕವರಿನ ಹಂಗೆ ಅದಾವು, ಅವೇನು ಮಡಚಿಡ್ಬೇಕು ಅಷ್ಟೇ. ಆಕೆ ಲಂಚ್ ಬಾಕ್ಸ್ ಅಲ್ಲಾಗೈತಿ. ಸೋಫಾ ಸೆಟ್ ಎಷ್ಟು ಹೊಲ್ಸಾಗಿ ಇಟ್ಕೊಂಡ್ರೆ ತನ್ಬೇಡ್ರಿ, ಯಾಕಂದ್ರೆ ಇನ್ನು ಬಟ್ಟೆ ಮಡಚಿಡೋ ಅದಾವು. ಈಕೆ ಕರ್ಕೊಂಬಂದೆ ನೋಡ್ರಿ. ಕರ್ಕೊಂಬರೋದ್ರಾಗೇ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಕಾಣ್ಸಕತ್ತದೋ ಇಲ್ಲೋ ಗೊತ್ತಿಲ್ಲ, ಮಳೆ ಸ್ಟಾರ್ಟ್ ಆಯ್ತು ನೋಡ್ರಿ. ನಾ ಏನು ಛತ್ರಿ ಅದೇನು ತೊಗೊಂಡು ಹೋಗಿರಲಿಲ್ಲ, ಮಳೆ ಇರಲಿಲ್ಲ, ಹಾಗಾಗಿ ಹಂಗೆ ಹೋಗಿದ್ದೆ ನೋಡ್ರಿ. ಇನ್ನೇನು ಮನೆ ಸಮೀಪ ಅದೀವಿ ಅನ್ನೋಟ್ಟಿಗೆ ಜಿಟಿ ಜಿಟಿ ಸ್ಟಾರ್ಟ್ ಆಗಿತ್ತು. ಇವಾಗ ಒಂದು ಸ್ವಲ್ಪ ಜಾಸ್ತಿನೇ ಐತೆ ನೋಡ್ರಿ, ಜೋರಾಗೈತೆ ಮಳೆ. ಕ್ಯಾಮ್ರಾದಾಗ ಅಷ್ಟು ಕಾಣಿಸವಲ್ತು. ಇವತ್ತು ಇಡೀ ದಿನ ಇದೇ ರೀತಿ ಐತೆ ನೋಡ್ರಿ ಮಳೆ. ಬಿಸಿಲು ನೋಡ್ಲಾರ್ದೆ ಒಂದು ವಾರ ಆಗಕ್ಕೆ ಬತ್ತು. ಫುಲ್ ಈ ರೀತಿ ಮಳೆ ಹತ್ಕೊಂಡು ಕೂತ್ಬಿಟ್ಟೈತಿ. ಒಂದು ಬಟ್ಟೆ ಒಣಗವಲ್ಲು ಏನಿಲ್ಲ. ನೀರು ಎರ್ಸಿ ನೋಡ್ರಿ, ಅಲ್ಲಿ ಪೈಪ್ ಹಾಕಿಲ್ಲ, ನೀರು ಎರ್ಸೀನಿ. ಇನ್ನು ಸಿಂಟೆಕ್ಸ್ ತುಂಬಿಂದ ಒಳಗೆ ನೀರು ತುಂಬ್ಕೋಬೇಕ್ರಿ. ಬಾಂಡೆದೆಲ್ಲ ತೊಳೆದಿದ್ದಾಯ್ತು. ಈ ರೀತಿ ಮಳೆ ಹತ್ಕೊಂಡು ಕೂತದ ನೋಡ್ರಿ.
ಇವಾಗ ನೋಡ್ರಿ ಮತ್ತೆ ಸಾಯಂಕಾಲ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ದಕ್ಷ ಮತ್ತು ಅವ್ರ ಅಪ್ಪಾಜಿ ಇಬ್ಬರು ಹರಟಿ ಹೊಡ್ಯಾಕತ್ತಿದ್ರು. ನಾನು ಇವಾಗ ಸ್ನಾನನ ಮುಗಿಸ್ಕೊಂಡು ಬಂದೆ ನೋಡ್ರಿ. ಸ್ನಾನ ಮಾಡುವಂಥ ಟೈಮ್ ಬಂತು. ಅಂದರೆ ಮಾಮೂಲಿ ಹೆಣ್ಮಕ್ಳಿಗೆಲ್ಲರಿಗೂ ಗೊತ್ತೇ ಇರ್ತದೆ. ಸೊ ಹಂಗಾಗಿ ಸ್ನಾನನ ಮುಗಿಸ್ಕೊಂಡೆ. ತಲೆ ಸ್ನಾನ ಮುಗಿಸ್ಕೊಂಬಂದು ಕುಂತಿದ್ದೆ. ನಮ್ಮ ದಕ್ಷ ಅಂತೂ ನನ್ಗೆ ತಲೆ ಬಟ್ಟೆ ಕಟ್ಕೊಂಡಿದ್ನಲ್ಲ, ಅದು ಜಗ್ಗಾಡಕತ್ಬಿಟ್ಟಿದ್ಲು ನೋಡ್ರಿ. ಸೊ ಹಂಗಾಗಿ ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ. ಚಾದೆಲ್ಲ ಆಯಿತು. ಚಾದೆಲ್ಲ ಮುಗಿಸ್ಕೊಂಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುಂತಿದ್ದೆ. ನಮ್ಮ ದಕ್ಷ ಅಂತೂ ನನಗದು ಟವಲ್ ಕಟ್ಕೊಂಡಿದ್ದೆ, ಬಿಚ್ಚೋದು ಬಿಚ್ಚಾಕತ್ತಿದ್ಲು. ಆಕಿಗೂ ಕಟ್ಟಬೇಕನ್ನ ಕಟ್ಕೋಬೇಕನ್ನೋದು ಆಸೆ ಭಾಳ. ಬರ್ರಿ ಹಂಗೆ ತೊಗೊಂಡು ಟವಲ್ ತೊಗೊಂಡು ತಲೆ ಕಟ್ಕೋತಿರ್ತಾಳೆ, ಕಟ್ಟಮ್ಮ ಕಟ್ಟಮ್ಮ ಅಂತೇಳಿ. ಇವಾಗ ನಾ ಕಟ್ಕೊಂಡಿನಿ, ಅದನ್ನು ತೆಗ್ಯಾಕತ್ತಿದ್ಲು. ಸೊ ಇವಾಗ ಸಾಯಂಕಾಲ ಈ ರೀತಿ ನಡ್ದದ ನೋಡ್ರಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು ನನಗಂತೂ. ಅಂದ್ರೆ ನನ್ಗೆ ಈ ಮಂತ್ಲಿ ಪೀರಿಯಡ್ ಬಂದಾಗ ಕೆಲವೊಬ್ರಿಗೆ ಒಂದೊಂದು ಥರ ಸಮಸ್ಯೆಗಳು ಇರ್ತಾವೆ ನೋಡ್ರಿ. ಒಬ್ರಿಗೆ ಹೊಟ್ಟೆ ನೋವು, ಒಬ್ರಿಗೆ ಕೈಕಾಲು ನೋವು ಆಗ್ತಾವು, ಕಾಲು ಹಿಂಗೆ ಜಗ್ದಂಗೆ ಆಗ್ತಾವು, ಮತ್ತು ಇದ್ರ ಒಬ್ರಿಗೆ ಬ್ಯಾಕ್ ಪೇನ್ ಇರ್ತದೆ. ನನಗಂತೂ ಬ್ಯಾಕ್ ಪೇನು ಮತ್ತು ಕಾಲು ನೋವು ಭಾಳ ಅಂದ್ರೆ ಭಾಳ ಆಗ್ತದೆ ನೋಡ್ರಿ. ಇವತ್ತು ಹಂಗೆ ಆಗತ್ತಿತ್ತು. ಫುಲ್ಲು ಸೊಂಟ ನೋವು ಆಕತ್ಬಿಟ್ಟಿತ್ತು ಮತ್ತು ಕಾಲೆಲ್ಲ ನೋವು ಆಕತ್ತಿದ್ದು. ಹಾಗಾಗಿ ಸುಮ್ಮ ಒಂದು ಸ್ವಲ್ಪ ರೆಸ್ಟ್ ಮಾಡ್ಕೋತ ಕೂತಿದ್ದೆ. ತಲೆ ಸಾಯಂಕಾಲ ತೊಳ್ಕೊಂಡೇನಿ. ಈ ಕೂದಲು ಒಣಗೋದೊಂದು ದೊಡ್ಡದು ಇದು ನೋಡ್ರಿ. ಅಂದ್ರೆ ಕ್ಲೈಮೇಟು ಇವಾಗೆಲ್ಲ ಫುಲ್ ತಣ್ಣಗಲ್ಲ, ಗಾಳಿನೂ ಇಲ್ಲ, ಈಗ ಬರೀ ಜಿಟಿ ಜಿಟಿ ಮಳೆ ಸ್ಟಾರ್ಟ್ ಆಗಿಬಿಟ್ಟೈತಿ. ಹಾಗಾಗಿ ಮೊದಲೇ ನನ್ಗೆ ನೆಗಡಿ ಆಗಿತ್ತು, ಇವಾಗಲೂ ನಾನು ವಾಯ್ಸ್ ಕೊಡಬೇಕಾದ್ರೂ ನಿಮ್ಗೆ ವಾಯ್ಸ್ನಾಗ ಗೊತ್ತಾಗಕತ್ತಿರಬೇಕು, ಫುಲ್ ಕೋಲ್ಡ್ ಆಗೈತೆ ನೋಡ್ರಿ. ಹಾಗಾಗಿ ತಲೆ ಕೂದಲು ಒಣಗಿಸ್ಕೋದೇ ಒಂಥರ ದೊಡ್ಡ ಟಾಸ್ಕ್ ಅನ್ನಂಗೆ ಆಗಿಬಿಟ್ಟಿತ್ತು. ಹಂಗಾಗಿ ಎಲ್ಲ ಕೆಲಸನ ಮುಗಿಸ್ಕೊಂಡು ಸಾಯಂಕಾಲ ಅಡುಗೆನ ಮಾಡಲಿಲ್ಲ ರೀ ಇವತ್ತು. ಇವರು ಹೊರಗಡೆನೇ ತೊಗೊಂಬಂದ್ರು, ಯಾಕಂದ್ರೆ ಸಿಕ್ಕಾಪಟ್ಟೆ ನನ್ಗೆ ಸುಸ್ತಾದಂಗೆ ಆಗಿಬಿಟ್ಟಿತ್ತು. ಅದಕ್ಕೇ ಹೊರಗೆ ತೊಗೊಂಬರ್ತೀನಿ ತಗೋ ಅಂತಂದರು. ಹೊರಗೆ ಹೋಗಿ ಅಡುಗೆನ ತೊಗೊಂಬಂದಿದ್ರು. ಇವಾಗ ರಾತ್ರಿ ಊಟಕ್ಕೆ ನೋಡ್ರಿ ಇಲ್ಲಿ ರೊಟ್ಟಿ ಮತ್ತು ಪಲ್ಯ ಅದೆಲ್ಲ ತೊಗೊಂಡು ಬಂದಿದ್ರು. ಇವಾಗ ಊಟನ ಮಾಡಾಕತ್ತೀವಿ. ಒಂದೊಂದು ಸಲ ಈ ರೀತಿ
ಸುಸ್ತಾದಾಗ ಅದು ಏನಾದ್ರು ಹಿಂಗೆ ಹೊರಗಿನ ತೊಗೊಂಬಂದ್ರೆ ಒಂಥರ ಎಷ್ಟೋ ಖುಷಿ ಅನ್ನಿಸ್ತದೆ ನೋಡಿರಿ. ಯಾಕಂತಂದ್ರೆ ಆ ಈ ಒಂದು ಟೈಮ್ ಒಳಗೆ ಅಡುಗೆ ಮಾಡೋಕ್ಕೂ ಮನ್ಸು ಇರಂಗಿಲ್ಲ, ಫುಲ್ ಸುಸ್ತು ಅನ್ನಂಗೆ ಆಗಿರ್ತೈತಿ. ಅಂಥ ಟೈಮ್ ಒಳಗೆ ಊಟ ಅದು ತಂದು ಕೊಟ್ರೆ, ಒಂದು ಏನೋ ಒಂದು ತಂದು ಕೊಟ್ಟರೆ ಎಷ್ಟೋ ಖುಷಿ ಅಂತ ಅನ್ನಿಸ್ತೈತಿ. ನನಗಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಸುಸ್ತು ಅನ್ಸಕತ್ಬಿಟ್ಟಿತ್ತು. ಸೊ ತೊಗೊಂಬಂದರು, ಊಟ ಮಾಡೋಕ್ಕೂ ಮನಸ್ಸಿರಲಿಲ್ಲ ನನಗೆ. ಫೋರ್ಸಬಲಿ ಊಟ ಮಾಡಿದೆ. ಊಟ ಮಾಡಿಬಿಟ್ಟು ಇವಾಗ ಲಾಗ್ನ ಎಂಡ್ ಮಾಡೋಂಥ ಟೈಮ್ ನೋಡಿರಿ. ನೋಡಿದ್ರಿ ಇವತ್ತಿನ ಲಾಗು ಸಿಂಪಲ್ಲಾಗಿತ್ತು, ಜಾಸ್ತಿ ನನಗೇನು ಲಾಗ್ನ ಶೇರ್ ಮಾಡ್ಕೋಕ್ಕಾಗಲಿಲ್ಲ. ಸೊ ಎರಡು ಮೂರು ದಿನ ಬ್ರೇ ಗ್ಯಾಪ್ನು ತೊಗೊಂಡೀನಿ, ಹಾಗಾಗಿ ಇವತ್ತು ಈ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಬಿಟ್ಕೋತ ಹೋದ್ರೆ ಇದೇ ರೀತಿ ಬಿಟ್ಕೋತ ಹೋಗೋದೇ ಆಗುತ್ತೆ ನೋಡಿರಿ. ಹಾಗಾಗಿ ಮತ್ತೆ ವಿಡಿಯೋನ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡು ಇವತ್ತು ನಿಮ್ಮ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡಾಕತ್ತೀನಿ. ಸೊ ಹೆಂಗೆ ಅನ್ನಿಸ್ತು ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಭಾಳಷ್ಟು ಜನ ವಿಡಿಯೋನ ನೋಡ್ತೀರಿ, ಆದರೆ ಲೈಕ್ ಕೊಡೋದನ್ನು ಮರಿತೀರಿ. ಪ್ಲೀಸ್ ಎಲ್ಲರೂ ವಿಡಿಯೋನ ನೋಡ್ತಾ ನೋಡ್ತಾ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಒಂದು ಲೈಕ್ ಏನೈತಲ್ಲ ನಮ್ಗೆ ಇನ್ನೊಂದು ಇನ್ನೊಬ್ಬರಿಗೆ ವಿಡಿಯೋ ಒಂದು ಸಜೆಷನಿಗೆ ಹೋಗ್ತದೆ ಅನ್ನೋ ಒಂದು ಆಸೆಯಿಂದ ಪದೇ ಪದೇ ಕೇಳ್ತಿರ್ತೀವಿ. ಸೊ ಹಂಗಾಗಿ ಪ್ಲೀಸ್ ಎಲ್ಲರೂ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ಇವಾಗ ವ್ಲಾಗ್ನ ಎಂಡ್ ಮಾಡ್ತೀನಿ. ಮಳೆ ಬರೋ ಕಾರಣ ಎಲ್ಲ ಕಡೆ ಬಟ್ಟೆಗಳು ಹರಡ್ಕೊಂಡು ಕುಂತಂಗೆ ಆಗೈತಿ. ಸೊ ಎಲ್ಲನೂ ಮನೆಯೆಲ್ಲ ಗಜಿ ಬಿಜಿ ಅನ್ನೋ ಥರ ಆಗೈತಿ. ಮನೆ ಕೆಲಸ ಮುಗಿಯೋ ತನಕನೂ ಇದೇ ರೀತಿ ಇರ್ತೈತಿ. ಯಾರು ಕೂಡ ಹೆಂಗೆಲ್ಲ ಮನೆ ಇಟ್ಕೊಂಡಿರಿ ಅಂತ ಅನ್ನಕ್ಕೆ ಹೋಗಬೇಡ್ರಿ. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ.